ಹೊಡಿಯೋದಿಲ್ಲ, ಹೊಗಲೋಡಿಗೆ ಹೋಗ್ತೀನಿ ಅಂತ ಮಾಡೋದು. ಈ ಎಮ್ಮೆನ ಇಲ್ಲಿ ಕೊಟ್ಟಾರ, ಅದನ್ನ ಅಲ್ಲಿ ಕೊಡ್ತೇನೆ. ಯಾರು ಹಿಡ್ಕೊಂಡು ಅಲ್ಲಿ ಬದಿ ತಗೋ. ಕೃಷ್ಣಪ್ಪನವ್ರ್ದ.
ಸ್ವಲ್ಪ ಆ ಕಡೆ ಮುಟ್ಬಿಡು ಸೈಡಾಗೆ.
ಜೋರಾದ ಜೋರಾದ ಚಪ್ಪಾಳೆ ಬರಬೇಕು ದಯವಿಟ್ಟು ರೈತ ಬಾಂಧವರೆಲ್ಲ. ಸನ್ಮಾನ್ಯ ಶಾಸಕರು ಗೋಪಿಜ ಅತ್ಯದ್ಭುತವಾದಂತಹ ಕಾರ್ಯಕ್ರಮ ಕಟ್ಟೆಕಾಯ ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರು ಸೇರಿ ನಡೆಸಿರುವಂತಹ ಜಾನುವಾರು ಪ್ರದರ್ಶನದ ಈ ಒಂದು ಮೊದಲನೇ ಅಂಗವಾಗಿ ಗೋಪೂಜೆ ನಡೀತಾ ಇದೆ.
ಮುಗಿಸ್ಬಿಟ್ರೆ ಅಲ್ಲಿ ಅದು
ಈ ಕಾರ್ಯಕ್ರಮಕ್ಕೆ ವಿದ್ಯುಕ್ತವಾಗಿ ಚಾಲನೆ ನೀಡ್ತಾ ಇದ್ದಾರೆ.
ಈ ಕಡೆ ಸರಿ.
ನೋಡ್ತಾ ಇದ್ದೀವಿ ನಾವು, ಕುರಿಗಳನ್ನು ನೋಡ್ತಾ ಇದ್ದೀವಿ ನಾವು. ಹೀಗೆ ಇತ್ತೀಚಿನ ದಿನಗಳಲ್ಲಿ ನೋಡಿದಾಗ ಅನೇಕ ಕೃಷಿಕರು ನಾವು ಎತ್ತುಗಳನ್ನು ಬಳಕೆಯನ್ನು ನಾವು ಕಡಿಮೆ ಮಾಡಿದ್ವಿ ನಾವು. ಅದು ತಪ್ಪು ಅಂತಲ್ಲ. ಈ ಕಾಲಮಾನ ಬದಲಾದ ದಿನಮಾನಗಳಲ್ಲಿ ಇವತ್ತಿನ ಕೃಷಿಗೆ ಬೇಕಾಗಿರ್ತಕ್ಕಂಥ ಯಂತ್ರೋಪಕರಣ ಬಂದ ನಂತರದಲ್ಲಿ ನಾವು ಎತ್ತುಗಳನ್ನು ಬಳಕೆಯನ್ನು ನಾವು ಕಡಿಮೆ ಮಾಡಿದ್ವಿ. ಕೆಲವೊಂದು ಕಡೆ ಮಾತ್ರ ಎತ್ತುಗಳನ್ನು ಬಳಸ್ತಾ ಇದ್ದಾರೆ ಇವತ್ತು. ಆದರೆ ಆದರೂ ಇನ್ನೂ ಕಡಿಮೆ ಆದರೂ ಒಳ್ಳೆಯದು ಅನ್ನೋಂಥದ್ದು ನನ್ನ ಅನಿಸಿಕೆ. ಆದರೆ ಎಲ್ಲದನ್ನೂ ಕೂಡ ನಾವು ಕಡಿಮೆ ಮಾಡಬೇಕು ಮಾಡಬೇಕು ಅಂತ ಹೇಳಿ ಹಸುಗಳನ್ನು ಎಮ್ಮೆಗಳನ್ನು ಕಡಿಮೆ ಮಾಡಿಬಿಟ್ರೆ ಈ ಹಾಲು ರೈತರಿಗೆ ಬೇಕಾಗಿರ್ತಕ್ಕಂಥ ಗೊಬ್ಬರ ಇರ್ಬೋದು, ಹಾಲು ಇರ್ಬೋದು, ಈಗ ಹಾಲಿನ ಅನೇಕ ರೀತಿಯ ಉತ್ಪನ್ನಗಳನ್ನು ನಾವೇನು ಪ್ರತಿದಿನ ನಾವು ಅದನ್ನು ಉಪಯೋಗ ಮಾಡ್ತೀವೋ ಅದನ್ನು ಮುಂದೆ ಯಾವ ರೀತಿ ಪಡೆಯೋಕ್ಕೆ ಸಾಧ್ಯ ಆಗುತ್ತೋ ಇಲ್ವೋ ಅನ್ನುವಂಥ ಅಂಚಿನಲ್ಲಿ ನಾವು ಇದ್ದೀವಿ ನಾವೀಗ. ಇವತ್ತಿನ ಸರ್ಕಾರವು ಕೂಡ ಸಾಕಷ್ಟು ಆಕಳನ್ನು, ಎಮ್ಮೆಗಳನ್ನು ಸಾಕುವಂಥ ಅವಕಾಶವನ್ನು, ಅದಕ್ಕೆ ಸಾಕಷ್ಟು ಧನ ಸಹಾಯವನ್ನು ಕೊಡೋದ್ರ ಮುಖಾಂತರ ಏನು ಹಾಲನ್ನು ಉತ್ಪಾದನೆ ಮಾಡ್ತಕ್ಕಂಥ, ಡೈರಿಯನ್ನು ಮಾಡ್ತಾ ಇರ್ತಕ್ಕಂಥ ಎಲ್ಲ ಸ್ನೇಹಿತರಿಗೂ ತಾಯಿಂದಿರಿಗೂ ಸಾಕಷ್ಟು ಸಹಕಾರವನ್ನು, ಸವಲತ್ತನ್ನು ಕೊಡುವಂಥದ್ದು ಇವತ್ತು.